ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್.
TV ನೋಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ. ಈ ಕೆಲಸ ಮಾಡಿ ತಿಂಗಳಿಗೆ ಕನಿಷ್ಠ 75,000 ಸಂಪಾದಿಸಿ. ಕೈಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ದೊಡ್ಡ ಅಮೌಂಟ್ ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಾಗಿದ್ದರೆ ಚಿಂತೆ ಬಿಡಿ. ನಿಮ್ಮ ಕೈಲಿರುವ ಒಂದು smartphone and internet connection ಇದ್ದರೆ ಸಾಕು, ಮನೆಯಿಂದನೇ ತಿಂಗಳಿಗೆ 75,000ಕ್ಕೂ ಹೆಚ್ಚು ಇನ್ಕಮ್ನ ಅರ್ನ್ ಮಾಡೋಕ್ಕೆ ಒಂದು ಗೋಲ್ಡನ್ ಆಪರ್ಚುನಿಟಿ ನಿಮ್ಮ ಮುಂದಿದೆ. ಸುಮ್ಮನೆ ಮನೇಲಿ ಕುಳಿತು ಟೈಮ್ ವೇಸ್ಟ್ ಮಾಡುವ ಬದಲು ಸ್ವಂತ ಕಾಲ ಮೇಲೆ ನಿಂತು ದೊಡ್ಡ ಮಟ್ಟದಲ್ಲಿ ಹಣ ಸಂಪಾದನೆ ಮಾಡಬೇಕು ಅಂತ ನಿಮ್ಮ ಕನಸಿದೆನಾ? ಆದರೆ ಕೈಲಿ ದೊಡ್ಡ ಅಮೌಂಟ್ ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಾಗಿದ್ದರೆ ಚಿಂತೆ ಬಿಡಿ. ನಿಮ್ಮ ಕೈಲಿ ಒಂದು ಸ್ಮಾರ್ಟ್ಫೋನು ಮತ್ತು internet ಕನೆಕ್ಷನ್ ಇದ್ದರೆ ಸಾಕು, ನೀವು ಮನೆಯಿಂದಲೇ ಕುತ್ಕೊಂಡು ಅರ್ನ್ ಮಾಡ್ಬೋದು. ಆ ಥರ ಒಂದು ಬಿಸ್ನೆಸ್ ಐಡಿಯಾನ ನಾನು ಇವತ್ತು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಆ ಬಿಸ್ನೆಸ್ ಯಾವುದು? ಆ ಬಿಸ್ನೆಸ್ ಯಾವುದಪ್ಪ ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್. ಇಂದು ಪ್ರತಿಯೊಂದು ಸಣ್ಣ ಅಂಗಡಿಯಿಂದ ಹಿಡಿದು ದೊಡ್ಡ ಕಂಪ್ನಿವರೆಗೂ ತಮ್ಮ ವ್ಯವಹಾರನ ಆನ್ಲೈನಲ್ಲಿ ಪ್ರಮೋಟ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಆದರೆ ಅವ್ರಿಗೆ ಅದನ್ನು ಹೇಗೆ ಮಾಡಬೇಕು ಮತ್ತು ಅವ್ರ ಹತ್ರ ಟೈಮ್ ಕೂಡ ಇರೋದಿಲ್ಲ, ನಾಲೆಡ್ಜ್ ಕೂಡ ಇರೋದಿಲ್ಲ. ಸೊ ಇದೇ ನಿಮಗೆ ಒಂದು ಅದ್ಭುತ ಅವಕಾಶ ಅನ್ಕೋಬೋದು. ಕರ್ನಾಟಕದ ಯಾವುದೇ ಸಣ್ಣ ಹಳ್ಳಿ ಅಥವಾ ದೊಡ್ಡ ಸಿಟಿಗಳಲ್ಲಿ ಪ್ರತಿಯೊಂದು ಬಿಸ್ನೆಸ್ಗೂ ಈಗ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ನಂಥ ಸೋಷಿಯಲ್ ಮೀಡಿಯಾದಲ್ಲಿ ಅಕೌಂಟ್ ಇರುತ್ತೆ. ಅವರ ಪ್ರಾಡಕ್ಟ್ನ ಅಥವಾ ಸರ್ವಿಸ್ ಬಗ್ಗೆ ಜನರಿಗೆ ತಿಳಿಸಲು ಅವರು ಇಷ್ಟಪಟ್ಟಿರ್ತಾರೆ. ಈ ಕೆಲಸವನ್ನು ನೀವು ಮನೆಯಲ್ಲೇ ಕುಳಿತು ಅವರಿಗೆ ಮಾಡಿಕೊಡ್ಬೋದು. ಇದಕ್ಕಾಗಿ ನೀವು ಯಾವುದೇ ದೊಡ್ಡ ಆಫೀಸ್ ಅಥವಾ ಕಾಸ್ಟ್ಲಿ ಐಟಮ್ಸ್ ಅಗತ್ಯನೇ ಇಲ್ಲ. ಹಾಗಾದರೆ ಈ ಕೆಲಸದಲ್ಲಿ ನೀವು ಏನು ಮಾಡಬೇಕು? ತುಂಬ ಈಸಿ. ನಿಮ್ಮ ಕ್ಲೈಂಟ್ಗಳಿಗೆ ಬಿಸ್ನೆಸ್ ಪರವಾಗಿ ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಮ್ಯಾನೇಜ್ ಮಾಡ್ಬೋದು. ಅಂದರೆ ಅವ್ರ ಪ್ರಾಡಕ್ಟ್ ಬಗ್ಗೆ ಇಂಟ್ರೆಸ್ಟಿಂಗ್ ಪೋಸ್ಟ್ಗಳನ್ನ ಕ್ಯಾನ್ವಾ ಅಂತ ಫ್ರೀ ಆ್ಯಪ್ ಯೂಸ್ ಮಾಡಿಕೊಂಡು ರೆಡಿ ಮಾಡೋದು, ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು ಮತ್ತು ಕಸ್ಟಮರ್ ಕ್ವಶನ್ಸ್ಗೆ ಆನ್ಲೈನಲ್ಲೇ ಆನ್ಸರ್ ಮಾಡೋದು. ಅಯ್ಯೋ, ನನಗಿದೆಲ್ಲ ಗೊತ್ತಿಲ್ವಲ್ಲ ಅಂತ ನೀವು ಹೇಳ್ಬೋದು. ಯೋಚನೆ ಮಾಡಬೇಡ್ರಿ. ಯೂಟ್ಯೂಬ್ ಮತ್ತು ಗೂಗಲ್ನಲ್ಲಿ social media marketing in Kannada ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಅಂತ ಸರ್ಚ್ ಮಾಡಿದರೆ ಎಷ್ಟೋ ಸಾವಿರಾರು ಫ್ರೀ ವಿಡಿಯೋಗಳು ಸಿಗ್ತವೆ. ಕೇವಲ 15ರಿಂದ 20 ದಿನಗಳಲ್ಲಿ ನೀವು ಈ ವಿಷಯದ ಬಗ್ಗೆ ಬೇಸಿಕ್ ಟಾಪಿಕ್ಸ್ನ ಸಂಪೂರ್ಣವಾಗಿ ತಿಳ್ಕೊಬೋದು. ಇದಕ್ಕೆ ಬೇಕಾಗಿರೋದು ನಿಮಗೆ ಇಂಟ್ರೆಸ್ಟು ಮತ್ತು ಟೈಮ್ ಮಾತ್ರ. ಮೊದಲಿಗೆ ಕ್ಲೈಂಟ್ಗಳನ್ನ ಹೇಗೆ ಹುಡುಕೋದು ಅಂದರೆ, ನಿಮ್ಮ ಸುತ್ತಮುತ್ತಲಿರುವ ಸಣ್ಣ ಅಂಗಡಿಗಳು, ಹೋಟೆಲ್ಗಳು, ಬಟ್ಟೆ ಶೋರೂಮ್ಗಳು, ಬೇಕ್ರಿ ಅಥವಾ ಸಣ್ಣ ಕ್ಲಿನಿಕ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಬಿಸ್ನೆಸ್ಗೆ ಆನ್ಲೈನ್ ಪ್ರಮೋಷನ್ನ ನಾನು ಕಡಿಮೆ ರೇಟಲ್ಲಿ ಮಾಡಿಕೊಡ್ತೀನಿ ಅಂತ ತಿಳಿಸಿ. ಸ್ಟಾರ್ಟಿಂಗ್ ಕಡಿಮೆ ಚಾರ್ಜ್ ಪಡೆದು ಅವರಿಗೆ ಗುಡ್ ರಿಸಲ್ಟ್ ಕೊಡಿರಿ. ಆಮೇಲೆ ಒಬ್ಬ ಕ್ಲೈಂಟ್ನಿಂದ ಅವರ ಸೋಷಿಯಲ್ ಮೀಡಿಯಾ ನಿರ್ವಹಣೆಗೆ ನೀವು ತಿಂಗಳಿಗೆ ಸರಾಸರಿ 10,000ದಿಂದ 15,000ದವರೆಗೂ ಈಸಿಲಿ ಚಾರ್ಜ್ ಮಾಡ್ಬೋದು. ನೀವು ಕೇವಲ 5ರಿಂದ 7 ಕ್ಲೈಂಟ್ಗಳನ್ನ ಪಡೆದ್ರೆ ಸಾಕು, ನಿಮ್ಮ ಮಂತ್ಲಿ ಇನ್ಕಮ್ 50,000ದಿಂದ 1 ಲಕ್ಷದವರೆಗೂ ರೀಚ್ ಆಗುತ್ತೆ. ನಿಮ್ಮ ವರ್ಕ್ ಇಷ್ಟ ಆದರೆ ಅವರೇ ನಿಮಗೆ ಬೇರೆ ಕ್ಲೈಂಟ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆದ್ದರಿಂದ ಇನ್ನೇಕೆ ತಡ? ಇನ್ವೆಸ್ಟ್ಮೆಂಟ್ ಇಲ್ಲ ಎಂಬ ರೀಸನ್ಗೆ ಸುಮ್ಮನೆ ಕೊರಗಬೇಡಿ. ನಿಮ್ಮ ನಾಲೆಡ್ಜು ನಿಮ್ಮ ಬಂಡವಾಳ. ಇಂದೇ ಇದ್ರ ಬಗ್ಗೆ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ ಮತ್ತು ನಿಮ್ಮ ಸ್ಮಾರ್ಟ್ಫೋನ್ನ ಸೈಡ್ ಇನ್ಕಮ್ ಸೋರ್ಸ್ ಥರ ಯೂಸ್ ಮಾಡ್ಕೊಳ್ಳಿ. ಕಡಿಮೆ ಟೈಮಲ್ಲಿ ಮನೆಯಿಂದಲೇ ಕೆಲಸ ಮಾಡಿ ನೀವು ಒಬ್ಬ ದೊಡ್ಡ ಯಶಸ್ವಿ ಬಿಸ್ನೆಸ್ ಮ್ಯಾನ್ ಆಗ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.